ಕಮ್ಲು, ಕಮಲಮ್ಮ. ಓ ಆಂಟಿ, ಬನ್ನಿ ಒಳಿಕೆ. ಬನ್ನಿ ಆಂಟಿ, ಕೂತ್ಕೊಳ್ಳಿ. ಏನಮ್ಮ ಕಮಲು, ಹುಷಾರಿಲ್ವಂತೆ? ಆಲೆ ಎಷ್ಟು ದಿವಸದಿಂದ ಹುಷಾರಿಲ್ಲ? ನಿಂಗೆ ಅಂಡ ಬಂದು ಬೆಳಗ್ಗೆ ಹೇಳಿಕ್ಕೆ ಗೊತ್ತಾಯ್ತು ನಂಗೂ. ಏನೋ ಸೊಂಟ ಮುರಿದೋಗದಂತೆ. ಅಯ್ಯೋ ಹ್ಞೂ ಆಂಟಿ, ಏನ್ ಮಾಡೋದು, ನಮ್ಮ ಹಣೆ ಬರನೇ ಚೆನ್ನಾಗಿಲ್ಲ. ಅಯ್ಯೋ, ಅದ್ಯಾಕವ ಹಂಗಂತಿದ್ಯಾ? ಏನಾಯ್ತು ಇವಾಗ? ಓಲಿ ಬಿಡು. ಯಾಕೆ, ಏನ್ ಬಿದ್ದ? ಅಯ್ಯೋ, ಬೀಳಕ್ಕೆಲ್ಲ ಹೋಗ್ಲ ಆಂಟಿ, ಬಿದ್ದಿಲ್ಲ. ಆ ಹಾಳಾದ್ ನನ್ನ ನಾದ್ನಿ ಒಳಲ್ಲ, ನಾನ್ ಬೀಳ್ಲಿ ಅಂತಾನೆ ಎಣ್ಣೆ ಚೆಲ್ಲಿದ್ಲು. ನಾನು ಜಾರ್ ಬಿದ್ದು ಸೊಂಟ, ಕೈ, ಕಾಲು ಎಲ್ಲ ಮುರಾಕೊಂಡಿದ್ದೆ ಕಣಂಟಿ. ಆಸ್ಪತ್ರೆಗೆ ಹೋಗಿ ಬಂದ್ಮೇಕೆ ಹೆಂಗೋರ ಒಟ್ಟ ಎದ್ದು ಹಿಂಗೆ ಕೂತ್ಕೊಂಡಂಗೈತೆ. ಮುಂಚೆಗೆ ಎದೊಳಕಾಯ್ತಾ ಇರ್ಲಿಲ್ಲ, ಕೂತ್ಕೊಳಕ್ ಆಯ್ತಾ ಇರ್ಲಿಲ್ಲ. ಒಂದೊಂದಲ್ಲ ಕಣಂಟಿ ನಮಗೆ ರಗಳೆ. ಅಯ್ಯೋ, ನಾವು ನೆಮ್ಮದಿಯಾಗಿರೋಣ ಅಂತ, ನೆಮ್ಮದಿಯಾಗಿರ್ತಾಳೆ ಅಂತ ನಮ್ಮ ಅಪ್ಪ ಅಮ್ಮ ಹಿಂಗೆ ಮದುವೆ ಮಾಡಿ ಕಳ್ಸಿರು. ನೋಡಿರಿ, ಹಿಂಗಾಯ್ತು. ಏನು, ಆ ಹೆಣ್ಣು ಹಂಗ್ ಮಾಡ್ತಾ? ಅಯ್ಯೋ, ಏನಂಟಿ ಹಿಂಗೆ ಶಾಖ ಕೇಳ್ತಿದ್ದೀರಾ? ಏನು ಅವಳೇನು ಭಾರಿ ಒಳ್ಳೆಳು ಅನ್ಕೊಂಡಿದ್ದೀರಾ? ಏನೋ ನಿಮ್ಮ ಜೊತೆ ಬೆಳ್ಳಗ್ ಮಾತಾಡ್ತಾಳೆ ಅಂತ. ಅವಳಿನ ಎಂತವಳು ಅಂತ ಗೊತ್ತಿಲ್ಲ ಆಂಟಿ ನಿಮಗೆ. ಸುಮ್ಮನಿರಿ, ನಿಮ್ಗೆ ಏನು ಗೊತ್ತು? ಮನೇಲಿ ನಾನು ದಿನ ಅನುಭವಿಸ್ತಾ ಇರೋದು. ಇಲ್ಲ ಕಂತಾಯಿ, ನಾವು ಚಿಕ್ಕದ್ರಿಂದ ನೋಡ್ತಾನೆ ಇದ್ದೀವಿ. ಅವೇನು ನಂಗೆಲ್ಲ ಮಾಡಕ್ಕಿಲ್ವಲ್ಲ? ಏನೋ ಕಣವ, ಗೊತ್ತಿಲ್ಲ. ಏನೋ ನೋಡ್ದೆ ಬೀಳ್ಸಿರ್ಬೇಕಷ್ಟೇ. ಹ್ಞೂ ಕಣಂಟಿ, ಹ್ಞೂ ಆಯ್ತು ಬಿಡಿ, ನೀವು ಹೇಳಿದ್ದೆ ನಿಜ. ಅಲ್ಲ ಕಣಂಟಿ, ನಾನು ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ನನ್ನ ಮಾತು ನಂಬ್ತಾನೆ ಇಲ್ವಲ್ಲ ಆಂಟಿ? ನೋಡಿ, ಜನ ಎಲ್ಲ ಹೆಂಗ್ ಮಳ್ಳು ಮಾಡೋಳೆ ಅಂತ. ಊರಾಗಿರೋ ಜನ ಎಲ್ಲ ಮಳ್ಳು ಮಾಡ್ಬಿಟ್ಟವಳೆ, ಅವಳು ಬಾರಿ ಒಳ್ಳೆಳು ಅಂತ. ಮನೆಯಲ್ಲಿ ನನಗೆ ದಿನ ಚಿತ್ರ ಹಿಂಸೆ ಕಣಂಟಿ, ನಿಮಗೆ ಗೊತ್ತಿಲ್ಲ. ಏನಾರ ಒಂದು ಅಡುಗೆ ಮಾಡಿರೆ ನಂಗೆ ಬೇಡ ಅಂತಾಳೆ. ಅನ್ನ ಎಲ್ಲ ಮಾಡಿರೆ ನಂಗೆ ಅನ್ನ ಬೇಡ, ನಾನು ದಪ್ಪ ಆಗ್ಬಿಡ್ತೀನಿ ಅಂತಾಳೆ. ಒಂದೊಂದಲ್ಲ ಆಂಟಿ, ದಿನ ಥರ ಥರ ಅಡುಗೆ ಮಾಡಬೇಕು, ಒಟ್ಟು ಇವ್ರ ಹತ್ರ ಎಲ್ಲ ಬೈಸ್ಕೋಬೇಕು. ನಮ್ಮ ಮನೆಯವರಂತೂ ಅವಳಿಗೆ ಸಪೋರ್ಟ್ ಮಾಡ್ತಾರೆ. ನನಗೆ ನನ್ನೇ ಬೈತಾರೆ, ಇನ್ನ ನೀನೇನೋ ಮಾಡಿದ್ಯಾ ಅಂತ. ಹೌದೇಂತಾಯಿ, ಹಂಗೆಲ್ಲ ಮಾಡ್ತಾಳ? ಅಯ್ಯೋ, ನಾವೇನೋ ಭಾರಿ ಒಳ್ಳೆ ಹುಡುಗಿ ಅನ್ಕೊಂಡಿದ್ದು. ಹೆಂಗೋ ನೀನು ಒಳ್ಳೆಳು, ಅವಳು ಒಳ್ಳೆಳು, ಹೆಂಗೋ ಅದಕ್ಕೆ ನಾದಿನಿದಿರು ಚೆನ್ನಾಗಿ ಇರ್ತೀರ ಮನೇಲಿ ಅಂತ ನಾವ್ ಅನ್ಕೊಂಡಿದ್ದು. ಓ, ಒಳಗೆ ಬೇರೆ ಕತೆ ಅದೇ ಅಲ್ವಾ?
ಅಯ್ಯೋ, ದೂರದ ಬೆಟ್ಟ ನುಣ್ಣಗೆ ಅಂತ ಕೇಳಿಲ್ವ ಆಂಟಿ ನೀವು? ಹಂಗೆ ನಮ್ಮ ಮನೆ ಕತೆ ಆಗಿರೋದು ಇವಾಗ. ಓ ಬುಡಿ ಆಂಟಿ, ಯಾಕೆ ಬೇಕು ನಮ್ಮಲ್ಲಿ ನೀವು ತಪ್ಪು ತಿಳ್ಕೊತೀರ. ನೋಡು, ನಾದ್ನಿ ಮೇಲೆ ಇಲ್ಲದೆ ಸುಳ್ಳು ಹೇಳ್ತಾಳೆ ಇವಳು ಅಂತ ಅನ್ಕೋತೀರ. ಅದಕ್ಕೆ ನಾನು ಯಾರ ಕೈಲೂ ಏನೂ ಹೇಳಕ್ ಹೋಗಲ್ಲ ಆಂಟಿ. 2-3 ವರ್ಷದಿಂದ ನೋಡ್ತಾ ಇಲ್ವಾ, ಎಂಥ ಚಿತ್ರ ಹಿಂಸೆ ಗೊತ್ತಾ ಆಂಟಿ? ನಮ್ಮ ಮನೆಯವ್ರು ಯಾರಾದರೂ ಬಂದರೆ ಕೈ ಬಾಯಿ ನೋಡ್ತಾ ಇರ್ತಾಳೆ, ಎಷ್ಟು ತಿನ್ಬಿಟ್ರು ಏನು ಮಾಡ್ಬಿಟ್ರು ಅಂತ. ಎಲ್ಲ ಹೋಗಿ ಅವ್ರ ಅಣ್ಣನ ಪಿಟ್ಟಿಂಗ್ ಕುಯ್ತಾಳೆ ಕಣಂಟಿ, ನಿಮಗಿನ್ನ ಗೊತ್ತಿಲ್ಲ. ಹೂವ, ನಾನು ಏನೋ ಅನ್ಕೊಂಡಿದ್ನಲ್ಲವ, ಈ ಹುಡುಗಿನ ಹಿಂಗೆಲ್ಲ ಮಾಡ್ತದೆ ಅಂತ ಗೊತ್ತಿರಲಿಲ್ಲ ಬಿಡ್ತಾಯಿ. ಅವ್ವ, ನೀನು ಹುಷಾರಾಗಿರು, ನೀನು ಬುದ್ಧಿವಂತೆ ಆಗು. ಇವಳೇನೋ ಯಾರನ್ನಾದ್ರೂ ಮದುವೆ ಮಾಡ್ಕೊಂಡು ಚೆನ್ನಾಗೋಳೆ, ಒಳ್ಳೆ ಶ್ರೀಮಂತ ಮದುವೆ ಮಾಡ್ಕೊಂಡು ಹೊಂಟೋಯ್ತಾಳೆ. ನೀನು ಸುಮ್ಮನೆ ಫೀಸ್ ಕಟ್ಸಿ ಎಲ್ಲ ದುಡ್ಡು ದಂಡ ಮಾಡ್ಕೋಬೇಡ ಕಣ್ತಾಯಿ. ನಿನ್ನ ಮಕ್ಕಳು ನಿನ್ನ ಜೀವನ ನೋಡ್ಕೊ, ಸರಿನಾ? ಮೊನ್ನೆ ದಿವಸ ಯಾರೋ ನಿಮ್ಮ ಮನೆಗೆ ಬಂದಿದ್ರಲ್ಲ, ನಿಮ್ಮ ಅಮ್ಮ ಆಮೇಲೆ ಇನ್ನೊಬ್ರು ಯಾರು? ಹ್ಞೂ ಆಂಟಿ, ಅವು ಅದೇ ಜುಟ್ಟಿತ್ತಲ್ಲ, ಜುಟ್ಟಿದ್ದವ್ರು ನಮ್ಮ ಅಮ್ಮ, ಬೋರ್ಡ್ ತಲೆಯವರು ನಮ್ಮ ದೊಡ್ಡಮ್ಮ. ಹ್ಞೂ, ಆಟ ಎಳಿತಾ ಇದ್ರಲ್ಲ ನೋಡ್ದು, ಯಾರೋ ನೆಂಟರು ಬಂದಾರಲ್ಲ ಕಮಲವ್ರ ಮನೆಗೆ ಅಂತ. ಹ್ಞೂ, ಹೋಗ್ಲಿ ಬಿಡವೆ, ನಮಗೆ ಗೊತ್ತಿರ್ಲಿಲ್ಲ. ನಾವು ಅಯ್ಯೋ ಎಲ್ಲ ಒಳ್ಳೆಯವರು, ಹುಡುಗಿ ಒಳ್ಳೇದು ಅಂತಾನೆ ನಾವು ಚಿಕ್ಕದಿಂದ ಅನ್ಕೊಂಡಿದ್ದು. ನೀನು ಹೇಳ್ತಾ ಇದ್ಮೇಕೆ ನಮಗೂ ಗೊತ್ತಾಯ್ತಾ ಇರೋದು. ಸರಿ, ಹುಷಾರಾಗಿರವ ಯಾವತ್ಕೂ. ಎಲ್ಲಿ ಕಾಲೇಜ್ಗೆ ಹೋದ್ಲಾ? ಏ, ನನ್ನಿಂದ ನಿಮಗೆ ಅವಳ ಮೇಲೆ ಕೆಟ್ಟ ಅಭಿಪ್ರಾಯ ಬಂತು ನೋಡಿ. ಬುಡಿ ಆಂಟಿ, ಇಲ್ಲಿಗೆ ಏನು ಮಾಡೋಕ್ಕಾಗಲ್ಲ. ನೀವೇನದೆಲ್ಲ ಮನ್ಸ್ಕಾಕಬೇಡಿ. ಅಯ್ಯ, ಹಂಗಲ್ಲ ಕಂತಯ್ಯಿ, ಏನು ಹಿಂಗಾದ್ರೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಇರೋಳೊಬ್ಳು ಅತ್ತಿಗೆ, ಚಿಕ್ಕದಿಂದ ಅಮ್ಮ ಇಲ್ಲ ಅಪ್ಪಿಲ್ಲ. ಇವಾಗಾರವ ಅತ್ತಿಗೆ ಅಮ್ಮನಂಗೆ ಸಿಕ್ಕೊಳ್ಳಲ್ಲ. ಚೆನ್ನಾಗಿ ಅವಳ ಜೊತೆ ಒಂದು ಕೆಲಸ ಮಾಡ್ಕೊಂಡು ಒಂದು ಬದುಕು ಮಾಡ್ಕೊಂಡು ಓದ್ಕೊಂಡು ಬರ್ಕೊಂಡು ಹೋಗೋಣ ಅನ್ನೋ ಬುದ್ಧಿ ಇಲ್ವಾ ಅದಕ್ಕೆ? ಅಯ್ಯೋ, ಇಷ್ಟೊಂದು ದುರಂಕಾರ ಇದೆ ಅಂತ ಗೊತ್ತಿರಲಿಲ್ಲ ಕಣ್ತಾಯಿ ನಮಗೆ. ನೀನು ಹುಷಾರಾಗಿರವ, ಸುಮ್ಮನೆ ದುಡ್ಡು ದಂಡ ಮಾಡಿಸ್ಬೇಡ ಅವಳಿಗೆ. ನೀನು ಇನ್ಮೇಲೆ ಹೊಸ ಜವಾಬ್ದಾರಿ ತಕೊಂಡು ನೀವು ಎಲ್ಲ ನಿನ್ನ ಗಂಡನ ಕೈಗೆ ಕೊಡ್ಬೇಡ. ನಿನ್ ಗಂಡ ಒಂಥರ ಅವಳ ತಂಗಿನ ಭಾರಿ ನಂಬ್ತಾನೆ. ಹೇಳ್ಕೊಡ್ತಾ ಇದ್ದೀನಿ ಅನ್ಕೊಂಬೇಡ. ನಿನ್ ಬುದ್ಧಿ ನಿಮ್ಮ ಕೈಯಾಗ ಹಿಡ್ಕೊ ಅಷ್ಟೇ. ಹೋಗ್ಲಿ ಬಿಡಿ ಆಂಟಿ, ಏನು ಮಾಡೋಕ್ಕಾಗಲ್ಲ. ಇವಾಗ ನಾನು ಫೀಸ್ ಕಟ್ಬೇಡಿ, ಅವಳಿಗೆ ದುಡ್ಡು ಖರ್ಚಾಯ್ತದೆ ಅಂತ ನನ್ನ ಗಂಡಂಗೆ ಹೇಳ್ಕೊಡಕ್ಕಾಗುತ್ತಾ ಆಂಟಿ? ಸುಮ್ಮನೆ ಅವೆಲ್ಲ ಸುಮ್ಮನೆ ರಾಧ ಅಂತ ಆಗೋಯ್ತವೆ. ಏನು ಅವಳಿಗೆ ಇಷ್ಟ ಬಂದಿದ್ದು ಓದ್ಕೊಂಡು ಬರ್ಕೊಂಡು ಯಾರನ್ನಾರ ಚೆನ್ನಾಗಿರೋರ್ನ ಮದುವೆ ಆಗಿ ಹೋಗ್ಲಿ ಬಿಡ್ರಿ ಆಂಟಿ. ನಾವಂತೂ ಈ ಥರ ಬಡವ್ರ ಮನೆಗೆ ಮದುವೆ ಮಾಡಿಕೊಟ್ರು, ಅವಳನ್ನಾರವ ಒಳ್ಳೆ ಮನೆಗೆ ಮದುವೆ ಮಾಡಿಕೊಡ್ಲಿ ಅಷ್ಟೇ, ನಂಗೆ ಇನ್ನೇನು ಇಲ್ಲ ಆಂಟಿ. ಚಿಂದಂತ ಅದಕ್ಕೆ ಪಡೆದೋಳೆ ಹಾಳಾದವಳು, ಚೆನ್ನಾಗಿ ಅವಳಿಗೆ ಉಪಯೋಗ ಮಾಡ್ಕೊಳಕ್ ಬರೋಕಿಲ್ಲ.
ದೇವ್ರೇ ಹೋಗತ್ತಾಗೆ. ನಾವೇನೋ ಅನ್ಕೊಂಡಿದ್ದು, ಎಣ್ಣೆ ಚೆಲ್ಲಿ ನಿಂಗೆ ಸೊಂಟ ಮುರ್ದಾಳಲ್ಲ, ಇನ್ನೆಷ್ಟು ಸೇಡಿರ್ಬೇಕು ಅವಳಿಗೆ ಅಲ್ವಾ? ಬೇಜಾರು ಮಾಡ್ಕೋಬೇಡ ಬಿಡ್ತಾಯಿ. ಅಯ್ಯೋ, ನಿನ್ನಂತ ಸೊಸೆನೋ ಮಗಳ ನಂಗೆ ಇರಬಾರ್ದಿತ್ತ ಅನ್ಸ್ತದ ಇವಾಗ. ನಮ್ಮನೆಗೆ ಹೋಯ್ತೆ ಒಂದು ಪೀಡೆ. ಇರ್ಲಿ ಬಿಡಿ ಆಂಟಿ, ಪರವಾಗಿಲ್ಲ. ಏನು ಹೆಂಗೋ ಒಂದು ಜೀವನ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಬೇಜಾರು ಮಾಡ್ಕೋಬೇಡ ತಾಯಿ, ಸುಮ್ಮನಿರು, ಅಳ್ಬೇಡ ಅಳ್ಬೇಡ. ಅದೇನೇ ಇದ್ರು ನಾವಿಲ್ವಾ ಅಕ್ಕಪಕ್ಕದವರು, ಒಂದೂರವ್ರು ಉಣ್ಮೆಕೆ ಒಂದ್ ಮನೇಲಿದ್ದಂಗೆ. ಎಲ್ಲವ ಏನೇ ಇದ್ರು ನಮಗೆ ಹೇಳ್ಕೊ, ಆಯ್ತಾ? ಸರಿ ಆಂಟಿ, ಆಯ್ತು. ಅಳ್ಬೇಡ, ಸುಮ್ಮನಿರ್ ತಾಯಿ, ಅಳ್ಬೇಡ. ನಿಂಗೂ ಒಳ್ಳೆ ಕಾಲ ಬರ್ತದೆ, ತಲೆಗೆಸ್ಕೊಬೇಡ. ಈ ಹಾಳಾದ್ದು ಮದುವೆ ಮಾಡ್ಕೊಂಡು ಹೋದ್ಮೇಕೆ ನೀನು ನೆಮ್ಮದಿಗಿರಿ ಅಂತೆ ನೀನು ನಿನ್ ಗಂಡನ ಜೊತೆ. ಅಲ್ಲಿ ಗಂಟ ಒಸಿ ತಡ್ಕೊ ಅಷ್ಟೇ, ಇನ್ನೇನಿಲ್ಲ. ನಾನೇ ನಿಂಗಂತೆ ತಾಯಿ, ನಮ್ಮ ಮನೇಲಿ ನನ್ನ ಸೊಸೆ ಎಂತ ಗಯ್ಯಾಳಿ ಗೊತ್ತಾ? ಅಯ್ಯೋ, ಸುಮ್ಮನಿರು. ಅಯ್ಯೋ, ನಮ್ಮ ಮನೆಯವ್ರು ಅದಾದ್ರೂ ಹೇಳ್ತವ್ರೆ, ಮದುವೆ ಮಾಡ ಮದುವೆ ಮಾಡಕ್ಕೆ ಇದು ಮಾಡೋಣ ಅಂತ. ಅಯ್ಯೋ, ಅವಳು ಒಪ್ಕೋತಾ ಇಲ್ಲ. ನಾನು ಚೆನ್ನಾಗಿ ಓದ್ಬೇಕು, ನಾನು ಈಗಲೇ ಮದುವೆ ಆಗಲ್ಲ ಅಂತವಳೆ ಆಂಟಿ. ಏನು ಮಾಡೋದು ಇವಾಗ? ನನ್ನ ಕಾಲು ಮುರಿದೋಗೈತಲ್ಲ ಆಂಟಿ. ಮನೆ ಕೆಲಸ ಮಾಡೋಕ್ಕೂ ಹೆಂಗೆ ಅಂತಾಳೆ, ಒಂದು ಅಡುಗೆ ಮಾಡ್ಕೊಂಡು ಹೋಗಕ್ಕೂ ಹೆಂಗೆ ಅಂತಾಳೆ, ಪಾತ್ರೆನೂ ತೊಳೆಯಕ್ಕೆ ಹೆಂಗೆ ಅಂತಾಳೆ. ಏನು ದಬ ದಬ ಅಂತ ಪಾತ್ರೆ ಬಿಸಾಕೋದು, ಕಸ ಗುಡಿಸಿ ಪರಕೆ ಎತ್ತಬೇಕು ಅಂತ ಎಸೆಯೋದು, ಏನು ಕೋಪ ಮಾಡ್ಕೊತಾಳೆ ಗೊತ್ತಾ ಆಂಟಿ? ಓಹೋ, ಅದ್ಯಾಕಂತೆ? ಅಲ್ಲಕಂತೆ, ಏನು ಅವ್ನ ಮದುವೆ ಆಗಕ್ಕೂ ಮುಂಚೆಗೆ, ನೀನು ಮನೆಗೆ ಬರೋಕ್ಕೂ ಮುಂಚೆಗೆ ಏನು ನೀನೇ ಬಂದು ಮಾಡಿಕ್ತಿದ್ದೆ? ಮಾಡ್ಕೊಂಡು ಹೋಗೋಳು ಎಲ್ಲನೂ. ಈಗೇನಂತೆ ದೊಡ್ಡರಾಗ ಅವಳಿಗೆ? ಓಹೋ, ಮನೆ ಅತ್ತಿಗೆ ಅಂದ್ರೆ ಮನೆ ಕೆಲಸ ಮಾಡ್ಕೊಂಡವಳ, ಸುಮಾರ್ದೋಳಲ್ಲ ಅವಳು. ಅಯ್ಯೋ, ನಾವು ಹೇಳಕ್ಕಾಗಲ್ಲ ಬಿಡಕ್ಕಾಗಲ್ಲ ಆಂಟಿ. ಕಾಲ್ ಮುರ್ಕೊಂಡ್ ಕುಮ್ಮೈ ಸೊಂಟ ಮುರ್ಕೊಂಡ್ ಕೂತಿದ್ದೀನಿ. ಒಂದು ಬದುಕು ಮಾಡೋಕ್ಕೂ ಆಗಲ್ಲ ನನ್ನ ಕೈಲಿ. ಏನೋ ಮಾಡಂಗಿದ್ರೆ ಮಾಡ್ಬಿಡ್ತಿದ್ದೆ. ಇವಾಗ ನೋಡಿದ್ರೆ ಈ ಥರ ಪರಿಸ್ಥಿತಿಗೆ ತಂದಿಕ್ಕೊಳ್ಳೆ. ಏನು ಮಾಡೋಣ ಆಂಟಿ ನಾನು? ಇತ್ತಗೂ ಏನೂ ಇಲ್ಲ, ಅತ್ತಗೂ ಇಲ್ಲ, ಇತ್ತಗೂ ಇಲ್ಲ, ನಂಗೆ ಇಕ್ಕಟ್ಟ ಸಿಕ್ಕಾಕಬಿಟ್ಟಿದ್ದೀನಿ. ಅಯ್ಯೋ, ಸುಮ್ಮನೆ ತಾಯಿ, ತಲೆಗೆಸ್ಕೊಬಿಡೆ. ಮೈ ಬಗ್ಗುಸಿ ಬದುಕು ಮಾಡ್ಲಿ, ಗೊತ್ತಾಗ್ತದ ಅಕ್ಕಂಗೆ. ಮನೆ ಕೆಲಸ ಇವಾಗೆಲ್ಲ ಅವಳ ತಲೆ ಮೇಲೆ ಬುತ್ತಲೆ. ಮಾತಾಡ್, ಸುಮ್ಮನೆ, ಇನ್ನೇನು ತಲೆಗೆಸ್ಕೊಬಿಡೆ. ಸರೋದ್ರ ಕಾಲು ಸುಮ್ಮನಿಗೆ ಕೂತ್ಕ, ಮಾಡ್ಕೊತಾಳೆ, ಮಾಡ್ಕೊಂಡು ಹೋಗ್ಲಿ, ಗೊತ್ತಾಗ್ತದ ಅಕ್ಕಂಗೆ. ಓಹೋ, ಹೊತ್ತಿಗೆನ ಏನ್ ಅನ್ಕೊಂಬಿಟ್ಟವಳು? ಸುಮಾರದಳ ಅಲ್ಲ, ನಮ್ಮಂಗೆಲ್ಲ ಮುಂಕು ಬುದ್ಧಿ ಹರ್ಚವಳೆ ನೋಡು ಮತ್ತೆ ಚಿಕ್ಕದ್ರಿಂದವ. ಏನ್ ಚೆನ್ನಾಗಿ ಆಂಟಿ ಆಂಟಿ ಅನ್ಕೊಂಡು ನಮ್ಮ ಮನೆಗೆಲ್ಲ ಬರೋಳು. ನಾನು ಒಳ್ಳೆ ಹುಡುಗಿ ಪಾಪ, ಇಲ್ಲ ಅಪ್ಪಿಲ್ಲ ಅಂತ ಎಷ್ಟೊಂದ್ಸರಿ ನೀವು ಮದುವೆ ಯಾವಾಗ ಸ್ಕೂಲ್ಗೆ ಹೋಗ್ಬೇಕಾರೆ ನಾನೇ ಬಾಕ್ಸ್ ಕೊಟ್ಟು ಕಳ್ಸಿದ್ದೀನಿ ಎಷ್ಟೊಂದು ದಿವಸ. ಪಾಪ ಇಲ್ಲ ಅಪ್ಪಿಲ್ಲ, ಹೆಣ್ಮಗ ಏನು ಮಾಡ್ಕೊಂಡು ಹೋಗ್ತದೆ ಅಂತ. ನಾವಿಷ್ಟೆಲ್ಲ ಮಾಡಿದ್ದೀವಿ ಗೊತ್ತಾ? ನೋಡಿದ್ರೆ ಇಂಥ ಬುದ್ಧಿ ಕಲ್ತಾಳೆ. ಬಿಡು ಬಿಡು.
ಬರ್ತೀವಿ, ಕತೆ ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್.